Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ತುಂಬಾ ಚೆನ್ನಾಗಿದ್ದೀವಿ. ಬೇರೆ ತರಕಾರಿ ಯಾವುದೇ ಬಳಸದೆ ಬರೀ ನುಗ್ಗೆಕಾಯಿ ತೊಗರಿಬೇಳೆ ಹಾಕಿ ಟೇಸ್ಟಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ, ಸ್ಟಾರ್ಟ್ ಮಾಡೋಣ. ಒಂದು ಕುಕ್ಕರ್ಗೆ ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರ್ಬೇವಿನ ಸೊಪ್ಪು, ಎರಡು ಟೊಮೊಟೊ, ಸ್ವಲ್ಪ ತೊಗರಿಬೇಳೆ ಮತ್ತು ಹೆಸರುಬೇಳೆ ನಾನು ಎರಡನ್ನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅವೆರಡನ್ನೂ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗೇ ತೊಳಿಬೇಕು. ಅದರಲ್ಲಿ ಒಂದೊಂದ್ರಲ್ಲಿ ಕಲ್ಲೆಲ್ಲ ಇರುತ್ತೆ. ನೀಟಾಗಿ ತೊಳೆದು ಸ್ವಲ್ಪ ಕೆಲವ್ರು ಸಲ ಜಾಲ್ಸ್ಕೊಳ್ಳಬಹುದು, ಇದರಲ್ಲಿ ಏನಿಲ್ಲ, ಹಂಗಾಗಿ ನಾನು ಹಂಗೆ ತೊಳೆದು ಹಾಕ್ಕೊತಾ ಇದ್ದೀನಿ. ಇದನ್ನು ತೊಳೆದು ಕುಕ್ಕರ್ಗೆ ಹಾಕ್ಕೋಬೇಕು.
ಕುಕ್ಕರ್ನ ಮುಚ್ಚುಳ್ಕ ಮುಚ್ಚಿ ಎರಡರಿಂದ ಮೂರು ವಿಸಲ್ನ ಹೊಡೆಸ್ಕೋಬೇಕು. ಬೇಳೆ ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿರಬೇಕು ಮೆತ್ತಗೆ.
ಸಾಂಬಾರಿಗೆಲ್ಲ ನಾವು ಬೇಳೆ ಬೇಯಿಸ್ಕೋಬೇಕು ಅಂದರೆ ನಾವು ನಲ್ಲಿ ನೀರಿಗಿಂತ ಫಿಲ್ಟ್ರ್ ನೀರು ಹಾಕೋದೇ ತುಂಬ ಒಳ್ಳೆಯದು. ಯಾಕೆಂದರೆ ಫಿಲ್ಟ್ರ್ ನೀರಿಗೆ ತುಂಬ ಚೆನ್ನಾಗಿ ಮೆತ್ತಗೆ ಮೆದುವಾಗಿ ಬೇಳೆ ಬೇಯ್ತವೆ. ನಲ್ಲಿ ನೀರಿಗೂ ಬೇಯ್ತಾ ಬೇಯಲ್ಲ ಅಂತಲ್ಲ, ತುಂಬ ನಿಧಾನ, ತುಂಬ ಲೇಟಾಗೋಗುತ್ತೆ. ಫಿಲ್ಟ್ರ್ ನೀರಿಗೆ ಬರೀ ಒಂದು ಎರಡು ವಿಸಲ್ ಹೊಡೆಸಿದ್ರೆ ಸಾಕು. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಮೆತ್ತಗೆ ಬೆಂದೋಗಿದೆ. ಟೊಮೊಟೊ ಹಣ್ಣು ಅಷ್ಟೇ ತುಂಬ ಚೆನ್ನಾಗಿ ಬೆಂದಿದೆ. ಟೊಮೊಟೊ ಹಣ್ಣೆಲ್ಲ ಸೈಡಿಗೆ ಎತ್ತಿಟ್ಕೊತಾ ಇದ್ದೀನಿ. ಎತ್ತಿಟ್ಕೊಂಡು ಅದು ಸ್ವಲ್ಪ ಆರಬೇಕು, ಮಿಕ್ಸಿ ಹಾಕಬೇಕಲ್ಲ, ಸ್ವಲ್ಪ ಸುಡ್ತಾ ಇದೆ ಅಂತ ಆರ ಆರೋಕೆ ಇಟ್ಕೊತಾ ಇದ್ದೀನಿ ಟೊಮೆಟೊ ಹಣ್ಣು ತೆಗೆದು. ನೆಕ್ಸ್ಟು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದರಲ್ಲಿ ಟೀ ಸ್ಪೂನಲ್ಲಿ ಎರಡರಿಂದ ಮೂರು ಸ್ಪೂನು ಎಣ್ಣೆ ಹಾಕಿ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸಿವೆ, ಒಂದು ಅರ್ಧ ಈರುಳ್ಳಿ ಕಟ್ ಮಾಡಾಕಿ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಒಗ್ಗರಣೆ ವೀಡಿಯೋ ನಾನು ಇಲ್ಲಿ ಆ್ಯಡ್ ಮಾಡಿಲ್ಲ, ಹಾಗಾಗಿ ಅದೇ ಹಂಗೆ ಹೇಳ್ತಾ ಇದ್ದೀನಿ. ಒಗ್ಗರಣೆ ಹಾಕಿಟ್ಕೊಂಡು ಬೇಯಿಸಿರೋ ಬೇಳೆ ಎಲ್ಲ ಅದಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ತೊಳ್ಕೊಂಡಿರೋ ನುಗ್ಗೆಕಾಯಿನೂ ಅಷ್ಟೇ, ನುಗ್ಗೆಕಾಯಿ ಬೇಯಲು ಪಾತ್ರೆಗೆ ಹಾಕ್ತಾಯಿದ್ದೀನಿ. ನೀಟಾಗಿ ತೊಳ್ಕೊಬೇಕು ನುಗ್ಗೆಕಾಯಿನೂ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ನಮಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ. ಅದನ್ನು ಆ ಪಾತ್ರೆಗೆ ಹಾಕಿ ನಾವು ನೋಡ್ಕೋಬೇಕು ರುಚಿಗೆ ತಕ್ಕಷ್ಟು ಉಪ್ಪು. ಏಕೆಂದರೆ ಉಪ್ಪು ಇವಾಗಲೇ ಚೆನ್ನಾಗಿ ಹಾಕ್ಕೋಬೇಕು, ಕಾಯಿ ಬೇಯಬೇಕಲ್ಲ, ಕಾಯಿಗೆಲ್ಲ ಉಪ್ಪು ಹತ್ತಬೇಕಲ್ಲ, ಹಾಗಾಗಿ ಇವಾಗಲೇ ತ ರುಚಿಗೆ ತಕ್ಕಷ್ಟು ಉಪ್ಪು ನಾವು ನೋಡಿ ಹಾಕ್ಕೊಂಡು ಗ್ಯಾಸ್ನ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಪ್ಲೇಟ್ ಮುಚ್ಚಿ ಬೇಯಲು ಬಿಡಬೇಕು. ಚೆನ್ನಾಗಿ ಬೆಂದಿರಬೇಕು ನುಗ್ಗೆಕಾಯಿ. ನುಗ್ಗೆಕಾಯಿ ಬೇ ಬೇಯೋಷ್ಟರಲ್ಲಿ ನಾವು ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಜಾರ್ಗೆ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರುವಂಥ ಸ್ವಲ್ಪ ಕಾಯಿ, ಸ್ವಲ್ಪ ಈರುಳ್ಳಿ, ಒಂದು ಇಲ್ಲ ಒಂದೂವರೆ ಅಷ್ಟು ಹಾಕ್ಕೋಬೋದು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಎ ಒಂದೆರಡು ಚಮಚ, ಎರಡರಿಂದ ಮೂರು ಚಮಚ ಸಾಂಬಾರು ಪುಡಿ, ಒಂದು ಚಮಚ ಖಾರದ ಪುಡಿ. ಖಾರದ ಪುಡಿ ತುಂಬ ಖಾರ ಇದೆ, ಹಾಗಾಗಿ ನಾನು ಇಲ್ಲಿ ಒಂದೇ ಒಂದು ಚಮಚ ಹಾಕ್ಕೊತಾ ಇದ್ದೀನಿ. ಆಮೇಲೆ ನಾವು ಬೇಯಿಸಿಟ್ಕೊಂಡಿದ್ವಲ್ಲ ಟೊಮೊಟೊ ಹಣ್ಣು, ಅದು ಹಾರು ಹಾರಿದೆ ಈಗ, ಹಾಗಾಗಿ ಅದನ್ನು ಅದಕ್ಕೆ ಹಾಕ್ಕೊತಾ ಇದ್ದೀನಿ.
ಸ್ವಲ್ಪ ನೀರು ಹಾಕಿ ಮಿಕ್ಸಿಗೆ ಚೆನ್ನಾಗಿ ಮಿಕ್ಸಲ್ಲಿ ರುಬ್ಕೋಬೇಕು ನಯಸ್ಸಾಗಿ. ತರಿ ತರಿ ಇದ್ದರೆ ಸಾಂಬಾರು ಚೆನ್ನಾಗಾಗಲ್ಲ, ಹಾಗೆ ಹಾಗಾಗಿ ನಯಸ್ಸು ರುಬ್ಕೋಬೇಕು. ನೋಡಿ, ನಾನು ನಯಸ್ಸು ಎಷ್ಟು ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಇಷ್ಟು ನಯಸ್ಸಿದ್ರೆ ಸಾಕು. ಆಮೇಲೆ ಇಲ್ಲಿ ನೋಡೋಣ ಕಾಯೆಲ್ಲ ಬೆಂದಿದೆಯೇನೋ ಅಂತ ಟೆಸ್ಟ್ ಮಾಡ್ತಾಯಿದ್ದೀನಿ. ಎರಡು ಕಾಯಿ ಎತ್ಕೊಬಿಟ್ಟು ಸೈಡಿಗೆ ನಾನು ಅದ್ಮಿ ನೋಡ್ತಾಯಿದ್ದೀನಿ, ಕಾಯಿ ಬೆಂದಿದೆಯೋ ಇಲ್ಲೋ ಏನು ಎಂತ ಅಂತ ನೋಡಿದೆ. ತುಂಬ ಚೆನ್ನಾಗಿ ಕಾಯಿ ಬೆಂದಿದೆ. ಇಷ್ಟು ಬೆಂದಿದ್ರೆ ಸಾಕು. ನಾವು ರುಬ್ಕೊಂಡಿರೋ ಖಾರನ ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಜಾರಲ್ಲಿರೋ ಖಾರ ಎಲ್ಲ ಅದಕ್ಕೆ ಹಾಕಿ ಮತ್ತು ಸ್ವಲ್ಪ ಜಾರಿಗೆ ಸ್ವಲ್ಪ ನೀರು ಹಾಕಿ ಜಾರನ್ನು ತೊಳೆದು ಮತ್ತೆ ಅದಕ್ಕೆ ಹಾಕ್ತಾಯಿದ್ದೀನಿ. ನೋಡ್ಬೋದು, ನಾವು ಸಾಂಬಾರು ನಮಗೆ ಎಷ್ಟು ಕನ್ ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೋಡಿಕೊಂಡು ನಾವು ಹಾಕ್ಕೋಬೋದು ನೀರನ್ನ. ಸ್ವಲ್ಪ ಮಂದ ಬೇಕು ಅಂದರೆ ಮಂದಾಗೆ ಇರಲಿ, ಇಲ್ಲ ಇನ್ನೂ ತೆಳು ಬೇಕು ಅಂದರೆ ಇನ್ನೂ ಸ್ವಲ್ಪ ನೀರು ಹಾಕಿ ತೆಳು ಮಾಡ್ಕೋಬೋದು. ಖಾರ ಎಲ್ಲ ಹಾಕಿದ ಮೇಲೆ ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ರೆ ನುಗ್ಗೆಕಾಯಿ ಸಾಂಬಾರು ರೆಡಿಯಾಗೋಯ್ತು. ಇಷ್ಟೇ, ಎಷ್ಟು ಈಸಿಯಾಗಿ ನಾವು ಮನೇಲೇ ಮಾಡ್ಕೋಬೋದು. Thank you. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಬಟನ್ನ ಕ್ಲಿಕ್ ಮಾಡಿ. Thank you.